ಐಟಮ್ಸು ನಾವೆಲ್ಲ ತಗೊಬಂದಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಫೇಸಿಗೆ ಫೇಸ್ ಪ್ಯಾಕ್ ಹಾಕೋಣ ಅಂತ ಹೇಳಿ. ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ಚಂದು ಕನ್ನಡ vlog. ಇದು ನನ್ನ ಫಸ್ಟ್ vlog ಆಗಿರುತ್ತೆ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸ್ಯಾಟರ್ಡೇ, Jan 11, date ಬಂದ್ಬಿಟ್ಟು Jan 11. Please ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ರ್ಯಾಂಡಮ್ ಆಗಿ ವ್ಲಾಗ್ನ ಶುರು ಮಾಡಿದೆ. ಇವತ್ತು ನಾನೆಲ್ಲ ಏನೇನು ಮಾಡ್ತಿದ್ದೀನಿ, ಎಲ್ಲೆಲ್ಲಿ ಹೋಗ್ತೀನಿ, ಹೇಗೆ ಇರ್ತೀನಿ ಅಂತ ಎಲ್ಲನೂ ಕೂಡ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ಬನ್ನಿ ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ಅಪ್ಲೋಡ್ ಮಾಡೋವಂಥ ಪ್ರತಿ ವೀಡಿಯೋನೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಸ್ವಲ್ಪ ಫೇಸ್ ನೋಡಿಬಿಟ್ಟು ಯಾಕೋ ಸ್ವಲ್ಪ ಟ್ಯಾನ್ ಆದಾಗೆ ಅನ್ನಿಸ್ತು. ಸೊ ಅದಕ್ಕೆ ಸ್ವಲ್ಪ ಫೇಸಿಗೆ ಫೇಸ್ ಪ್ಯಾಕ್ ಹಾಕೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನಾನು ಏನು ಯೂಸ್ ಮಾಡಿಕೊಂಡು ಫೇಸಿಗೆ ಫೇಸ್ ಪ್ಯಾಕ್ ಹಾಕ್ತೀನಿ ಅದನ್ನು ನಿಮಗೆ ಕೂಡ ತೋರಿಸ್ತೀನಿ. ಎಷ್ಟೊತ್ತು ಬಿಡ್ತೀನಿ, ಏನೇನಾಗಿ ಫೇಸ್ ಪ್ಯಾಕ್ ಹಾಕ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಕೋಲ್ಡ್ ವಾಟರಲ್ಲಿ ವಾಶ್ ಮಾಡಬೇಕಾ, ಹಾಟ್ ವಾಟರಲ್ಲಿ ವಾಶ್ ಮಾಡಬೇಕಾ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ನಾನಿವಾಗ ಮುಲ್ತಾನಿ ಮಿಟ್ಟಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಮೆಡಿಕಲ್ ಶಾಪಲ್ಲಿ ತೊಗೊಂಡಿದ್ದು. ಅವರು ನನಗೆ ಆರೆಂಜ್ ಫ್ಲೇವರು ಟ್ಯಾನ್ ಹೋಗೋದಕ್ಕೆ ಈ ಚೆನ್ನಾಗಿದೆ ಅಂತ ಹೇಳಿ ಅದನ್ನು ಸಜೆಸ್ಟ್ ಮಾಡಿ ನನಗೆ ಆರೆಂಜ್ ಫ್ಲೇವರ್ನ ಕೊಟ್ಟರು. ಹಾಗೆ ಈ ಮುಲ್ತಾನಿ ಮಿಟ್ಟಿ ಪೌಡರ್ದು ಪ್ಯಾಕೆಟು ನಿಮಗೆ ಪ್ಯಾಕೆಟ್ ಸಿಗೋದಿಲ್ಲ, ಸಪ್ರೇಟು ಬಾಕ್ಸ್ ಸಿಗುತ್ತೆ. ಆ ಬಾಕ್ಸ್ ಒಳಗೆ ನಿಮಗೆ 5 ಪ್ಯಾಕೆಟ್ಸ್ ಇರುತ್ತೆ. ನೀವು ಅಮ್ಮಮ್ಮ ಅಂತ ಅಂದರೆ ನೀವು ಒಂದು ವೀಕಲ್ಲಿ ನೀವು 2-3 ಡೇಸ್ ಹಾಕ್ಕೊಳ್ತೀರ ಅಂತ ಅಂದರೆ ನಿಮಗೆ ಅಟ್ಲೀಸ್ಟ್ 3 ಮಂತ್ಸ್ ಬರುತ್ತೇನೋ ಇದು 5 ಪ್ಯಾಕೆಟ್ಸು ನೀವು ಯೂಸ್ ಮಾಡೋ ರೀತಿ ಬರುತ್ತೆ. ಇದು ಒಂದು ಬಾಕ್ಸಲ್ಲಿ 5 ಇರುತ್ತೆ. ಹಾಗೆ ಇದರ ರೇಟ್ ಬಂದು 60 ರುಪೀಸ್ ಏನೋ ಇರುತ್ತೆ ಅಷ್ಟೇ. ಲೋ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ. ತುಂಬ ಅಮೌಂಟ್ ಏನು ಬೇಕಾಗೋದಿಲ್ಲ. ಹಾಗೆ ನಮಗೆ ಟ್ಯಾನು ಕೂಡ ನೀಟಾಗಿ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಇದನ್ನು ಜಸ್ಟು 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೇ ತುಂಬ ಆಗೋಗುತ್ತೆ. ಅಥವಾ ನಿಮಗೆ 1.5 ಬೇಕಂದರೆ ಹಾಕ್ಕೊಳ್ಳಿ. ನಾನಿಲ್ಲಿ ವಾಟರ್ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ರೋಸ್ ವಾಟರ್ ಇತ್ತು ಅಂದರೆ ಆ ರೋಸ್ ವಾಟರ್ನೇ ಕೂಡ ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ನಿಮ್ಮ ಇಷ್ಟ, ನೀವು ಯಾವುದಾದ್ರೂ ಹಾಕ್ಕೊಳ್ಳಿ. ರೋಸ್ ವಾಟರ್ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದೇ ಅಂತ ನಾನು ಹೇಳ್ತೀನಿ.
ಇದಿಷ್ಟನ್ನು ಚೆನ್ನಾಗಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿ, ಜಾಸ್ತಿ ಮಾಡಬೇಡಿ. ನೋಡಿ, ಇಷ್ಟು ಕನ್ಸಿಸ್ಟೆಂಟ್ ಸಾಕು, ತುಂಬ ಗಟ್ಟಿನೂ ಬೇಡ, ತೆಳ್ಳನೂ ಬೇಡ. ಈಗ ನೆಕ್ಸ್ಟು ಮೇನ್ ಏನಂದರೆ ಚೆನ್ನಾಗಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬಿಸಿ ನೀರು ತುಂಬ ಜಾಸ್ತಿನೂ ಇರಬಾರ್ದು, ತುಂಬ ಕಮ್ಮಿನೂ ಇರಬಾರ್ದು, ಉಗುರು ಬೆಚ್ಚ ನೀರು ಇರಬೇಕು. ಅದನ್ನು ಒಂದು ಕರ್ಚೀಫಲ್ಲಿ ನಾನು ತೊಗೊಂಡು ನೆನೆಸಿ ಆ ಕರ್ಚೀಫ್ನ ನಾನು ಚೆನ್ನಾಗಿ ನೀರು ಇಡ್ತೀನಿ. ಮೀನ್ಸ್ ಫುಲ್ಲು ನೀರು ಇರಬಾರ್ದು ಅಂತಲೂ ಅಲ್ಲ, ಇರಬೇಕು ಅಂತಲೂ ಅಲ್ಲ, ಮೀಡಿಯಮಾಗಿ ನೀರನ್ನೆಲ್ಲ ನಾನು ಚೆನ್ನಾಗಿ ಹಿಂಡ್ಕೊಳ್ತೀನಿ. ಬಿಸಿ ನೀರು ಯೂಸ್ ಮಾಡಿ. ಹಾಗೆ ನಾನು ಮುಖಕ್ಕೆ ಈ ಥರ ಒರೆಸ್ಕೊಳ್ತೀನಿ. ಫಸ್ಟು ನಾವು ಅದನ್ನು ಎಲ್ಲೆಲ್ಲಿ ಅಪ್ಲೈ ಮಾಡ್ತೀವಲ್ವ, ಮುಲ್ತಾನಿ ಮಿಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಎಲ್ಲೆಲ್ಲಿ ನೀವು ಅಪ್ಲೈ ಮಾಡ್ತೀರಾ ಆ ಪ್ಲೇಸಲ್ಲಿ ಎಲ್ಲ ಕಡೆಯೂ ಕೂಡ ನೀವು ಈ ಥರ ಒಂದು ಸರಿ ಈ ಥರ ಮಾಡ್ಕೊಬೇಕು. ಒತ್ತಿ ನೀವು ಒರೆಸ್ಕೊಳ್ಳಿ. ನೀವು ಇದನ್ನು ಬೇಕಾದರೆ ಬಟ್ಟೆನೇ ಎರಡೆರಡು ಸಲ ಇದು ಮಾಡಿಕೊಂಡು ಇದು ಮಾಡಿಕೊಂಡು ನೀರಲ್ಲಿ ಜಾಲಿಸಿ ಜಾಲಿಸಿ ಕೂಡ ಒರೆಸ್ಕೊಬೋದು. ಈ ಥರ ಒರೆಸ್ಕೊಂಡಿದ್ದಾದಮೇಲೆ ನಾನು ಏನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಆ ಪೇಸ್ಟನ್ನ ನಾನು ಇವಾಗ ಮುಖಕ್ಕೆಲ್ಲ ಕೂಡ ಅಪ್ಲೈ ಮಾಡ್ಕೊಂಡು ಬರ್ತೀನಿ. ನೋಡ್ತಾ ಇದ್ದೀರಾ ಯಾವ ಥರ ಅಪ್ಲೈ ಮಾಡ್ತಾಯಿದ್ದೀನಿ ಅಂತ. ನೀವು ಇದನ್ನು ಕೂದಲಿಗೂ ಕೂಡ ಅಪ್ಲೈ ಮಾಡಿದ್ರೆ, ಮೀನ್ಸ್ ಏನಾದರೂ ಟಚ್ ಆಗುತ್ತಪ್ಪ, ಕೂದಲು ಉದುರೋಗುತ್ತೆ ಅಂತ ಅಂತೀರ, ಕೂದಲಿಗೆ ಒಂಚೂರು ಟಚ್ ಆದರೆ ಆ ಥರ ಎಲ್ಲ ಇದು ಏನೂ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಕೂದಲಿಗೆ ಒಂದು ಸ್ವಲ್ಪ ಟಚ್ ಆದರೆ ನಿಮ್ಮ ಕೂದಲುಗಳಿಗೂ ಏನೂ ಡ್ಯಾಮೇಜ್ ಆಗೋದಿಲ್ಲ. ಮುಲ್ತಾನಿ ಮಿಟ್ಟಿನ ಹಚ್ಚಿದ್ರೆ ಏನೂ ಆಗೋಲ್ಲ. ನೀವು ಅದನ್ನೆಲ್ಲ ಫುಲ್ಲು ಪ್ಯಾಕಪ್ ಮಾಡಿಕೊಂಡು ಫುಲ್ಲು ಹಚ್ಕೊಳ್ಳಿ. ನೀವು ನಾನು ತೋರಿಸ್ತೀನಿ ನೋಡಿ, ಮುಖಕ್ಕೆ ಹಚ್ಕೊಂಡಿದ್ದೀನಿ. ಹಾಗೆ ನೆಕ್ ಹತ್ರನೂ ಕೂಡ ನಾನೆಲ್ಲ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಈ ಥರ ಫುಲ್ಲು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಈ ಥರ ಎಲ್ಲ ಪ್ಯಾಕ್ ಮಾಡಿಕೊಂಡು ಇದನ್ನು ನಾನು ಸ್ವಲ್ಪ ಹೊತ್ತು ಬಿಡ್ತೀನಿ, ಬನ್ನಿ ನೋಡೋಣ.
ಇವಾಗ ಟೈಮ್ ಬಂದು 2:50 ಆಗಿದೆ. ನೆಕ್ಸ್ಟು 20 ಮಿನಿಟ್ಸ್ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ಗಂಟ ಡ್ರೈ ಆಗೋಕ್ಕೆ ಬಿಡೋಣ ಬನ್ನಿ. ನೋಡ್ಬೋದು, ಆಗಲೇ 1 ಮಿನಿಟ್ ಜಾಸ್ತಿ ಆಗೋಗಿದೆ, 3:11 ಆಗೋಗಿದೆ. ಈಗ ನಾನು ವಾಶ್ ಮಾಡ್ಕೊಳ್ತೀನಿ, ಬನ್ನಿ ನೋಡಿ. ಮತ್ತೆ ಹೇಳ್ತಾ ಇದ್ದೀನಿ, ನಾನು ಪ್ಯಾಕ್ ಹಾಕೊಳ್ಳೋಕ್ಕಿಂತ ಮುಂಚೆ ಹಾಟ್ ವಾಟರ್ ಯೂಸ್ ಮಾಡಿದೆ, ಈಗ ವಾಮ್ ವಾಟರ್ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಮತ್ತೆ ಅದೇ ಥರ ನಾವು ಈ ನೀರನ್ನೆಲ್ಲ ಜಾಲಿಸಿ ಹಿಂಡ್ಕೊಂಡು ನಾನು ಎಲ್ಲನೂ ಕೂಡ ವಾಶ್ ಮಾಡ್ತೀನಿ. ಇದನ್ನು ನಾವು ವಾಶ್ ಮಾಡಿದ್ದಾದಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಅಂತಹ ಕ್ರೀಮನ್ನು ಹಚ್ಚಕ್ಕೆ ಹೋಗಬೇಡಿ, ಸೋಪಲ್ಲೂ ಕೂಡ ವಾಶ್ ಮಾಡಬಾರ್ದು. ನೋಡಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ ನನ್ನ ಫೇಸು ಅಂತ.
ನಾನಿವಾಗ ಔಟ್ಸೈಡ್ ಹೋಗ್ತಾ ಇದ್ದೀನಿ. ಫ್ಲವರ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ ತರಬೇಕಾಗಿತ್ತು, ಖಾಲಿ ಆಗೋಗಿತ್ತು. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ನಾನು ನಿಮಗೆ ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲಿ ತರ್ತೀನಿ ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ಗೈಸ್, ಮನೆಗೆ ಏನೇನು ಬೇಕು ಎಲ್ಲ ಕೂಡ ನಮ್ಮಮ್ಮನೇ ನೋಡಿಕೊಂಡು ಚೆನ್ನಾಗಿರೋದನ್ನೆಲ್ಲ ನೋಡಿ ನೋಡಿ ತಗೊಳ್ತಾ ಇದ್ದಾರೆ. ಹಾಗೆ ಮತ್ತು ಸಂಕ್ರಾಂತಿಗೆ ಕಬ್ಬು, ಗೆಣಸು, ಕಡಲೆಕಾಯಿ ಎಲ್ಲನೂ ಬೇಗನೆ ಬಂದ್ಬಿಟ್ಟಿದೆ ನೋಡಿ.
ಓಕೆ ಗಾಯ್ಸ್, ನಾನು ಮತ್ತೆ ನಿಮಗೆ ಮನೇಲಿ ಸಿಗ್ತೀನಿ. ಬಾಯ್.
ಇವಾಗ ಜಸ್ಟು ಮನೆಗೆ ಬಂದೆ. ಹಾಗೆ ಬೇಲ್ಪುರಿ ಮತ್ತು ಮಸಾಲೆ ಪುರಿ ತಿನ್ನೋಣ ಅಂತ ಹೇಳಿ ಹೋದ್ವಿ. ಬಟ್ ನನ್ನ ತಮ್ಮ ಮನ್ಬಿಟ್ಟಿದ್ದ. ಸೊ ಹಾಗಾಗಿ ಅಲ್ಲಿ ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ಮನೆಗೆ ಪಾರ್ಸಲ್ನ ತೊಗೊಂಡು ಬಂದ್ಬಿಟ್ವಿ. ಅದನ್ನು ಏನೇನು ತಂದು ಬಂದ್ವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಬನ್ನಿ ನೋಡೋಣ, ಏನೇನು ತೊಗೊಬಂದಿದ್ದೀನಿ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ನಾನು ಏನೇನೆಲ್ಲ ತೊಗೊಬಂದಿದ್ದೀನಿ ಅದನ್ನೆಲ್ಲನೂ ಕೂಡ ನಮ್ಮಮ್ಮ ಇವಾಗ ನಿಮಗೆ ತೋರಿಸ್ತಾರೆ. ಬನ್ನಿ ನೋಡೋಣ ಏನೇನು ತಂದಿದ್ದೀನಿ ಅಂತ.
ಪೂಜೆಗೆ ಹೂವು ತೊಗೊಂಬಂದಿದ್ದೀನಿ. ಮತ್ತು ಕಳಸಕ್ಕೆ ವೀಳ್ಯದೆಲೆ, ಹಾಗೆ ಕರಿಬೇವು, ಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣು, ಬೀಟ್ರೂಟ್ ತೊಗೊಂಬಂದಿದ್ದೀನಿ. ಚಪಾತಿ ಏನಾದರೂ ಮಾಡಿದ್ರೆ ಪಲ್ಯ ಮಾಡೋಣ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಟೊಮೆಟೊ ತೊಗೊಂಬಂದಿದ್ದೀನಿ. ಮತ್ತು ಈರುಳ್ಳಿ ತೊಗೊಂಬಂದೆ. ಎಲ್ಲ ತಂದಿದ್ದೀನಿ.
ಐಟಮ್ಸು ನಾವೆಲ್ಲ ತೊಗೊಬಂದಿದ್ದು ನಾನು ನಮ್ಮಮ್ಮನ ತೋರಿಸಿದ್ರು, ನೀವೆಲ್ಲರೂ ನೋಡಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ನೆಕ್ಸ್ಟು ಏನು ಅಂತ ನಾನು ನಿಮಗೆ ಹೇಳ್ತೀನಿ ಬನ್ನಿ. ನಾನು ಇವತ್ತಿನ ಬೆಳಗ್ಗೆ ಟಿಫನಿಗೆ ಪಲಾವ್ ಮಾಡ್ಕೊಂಡಿದ್ದೆ, ಹಾಗೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಅದೆರಡನ್ನೂ ಕೂಡ ನಾನು ಹೇಗೆ ಮಾಡಿದೆ, ನನ್ನ ಮನೇಲಿ ಹೇಗೆ ಮಾಡ್ತೀವಿ ಆ ಥರ ಮಾಡಿದ್ದೀನಿ. ಅದರದ್ದು ನಾನು ರೆಸಿಪಿನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ಇವಾಗ ಹಾಕ್ತೀನಿ, ಅದನ್ನು ನೋಡ್ಕೊಂಬರೋಣ ಬನ್ನಿ.
ಫಸ್ಟ್ ನಾನಿಲ್ಲಿ ಒಂದು ಈರುಳ್ಳಿ ಹಚ್ಕೊಂಡು ಅದರಲ್ಲಿ ಅರ್ಧ ಭಾಗದಷ್ಟು ಈರುಳ್ಳಿನ ನಾನಿಲ್ಲಿ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕಾಯಿ ತುರಿನ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 10 ಹಸಿಮೆಣ್ಸಿನ್ಕಾಯಿನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಒಂದು 15ರಿಂದ 20ರಷ್ಟು ಬೆಳ್ಳುಳ್ಳಿ ಹೆಸರು ಹಾಕ್ಕೊಂಡಿದ್ದೀನಿ. ದಪ್ಪ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಸಣ್ಣದಾಗಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು, ಒಂದು ಇಡಿಯಷ್ಟು ಪುದೀನ, ಒಂದು ನಾಲ್ಕೇ ನಾಲ್ಕು ಕಡ್ಡಿಯಷ್ಟು ಕೊತ್ತಂಬರಿನ ಎರಡನ್ನೂ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತೀನಿ.
ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೀವು ನೋಡ್ಬೋದು ಯಾವ ಥರ ಪೇಸ್ಟ್ ಆಗಿದೆ ಅಂತ. ನಮಗೆ ಇಷ್ಟು ಪೇಸ್ಟ್ ಆದರೆ ಸಾಕು, ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಗೂ ಬೇಡ. ಹಾಗೆ ನೆಕ್ಸ್ಟು ನಾನಿಲ್ಲಿ ತರಕಾರಿಗಳು ತೊಗೊಂಡಿದ್ದೀನಿ. ಆಮೇಲೆ ಒಂದು ಕುಕ್ಕರ್ಗೆ 3 ಟೇಬಲ್ ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಳ್ತೀನಿ. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ನಿಮಗೆ ರೆಸಿಪಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಬೇರೆ ರೆಸಿಪಿ ಬೇಕಾದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಹಾಗೆ ನಾನು ಇದಕ್ಕೆ ಪಲಾವ್ ಎಲೆ, ಹಾಗೆಯೇ 2 ಏಲಕ್ಕಿ, ಚಕ್ಕೆ ಎಲ್ಲನೂ ಕೂಡ, ಮೆಣಸು, ಸ್ಟಾರ್ ಹೂವು, ಲವಂಗ, ಕಸ್ತೂರಿ ಮೇಥಿ, ಈ ಥರ ಪಲಾವ್ ಐಟಮ್ಸ್ ಎಲ್ಲನೂ ಕೂಡ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ಟಾರ್ ಹೂವು ಹಾಕ್ಕೊಂಡೆ, ಸ್ಟಾರ್ ಹೂವು ಹಾಕ್ಕೊಳ್ತೀನಿ ನೋಡಿ. ಈ ಥರ ಎಲ್ಲನೂ ಕೂಡ ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಲೇ ಸ್ವಲ್ಪ ಹೊತ್ತು ಬಿಸಿ ಆಗೋಕೆ ಮಾಡಿ. ತುಂಬ ಸೀದೋಗೋಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಎಣ್ಣೆಲಿ ಬಿಸಿ ಆಗಬೇಕದು. ಆ ಥರ ಮಾಡಿದ್ದಾದಮೇಲೆ ಒಂದು 2 ಮೀಡಿಯಮ್ ಸೈಜಾಗಿರುವಂತಹ ಈರುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ಕೂಡ ನಾನು ಉದ್ದುದ್ದ ಕಟ್ ಮಾಡ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ನೋಡಿ. ಇಷ್ಟು ಫ್ರೈ ಮಾಡಿದ್ದಾದಮೇಲೆ ನಾನು ಇದಕ್ಕೆ ಒಂದು ದೊಡ್ಡದಾಗಿರುವಂತಹ ಟೊಮೊಟೊನ ನಾನು ಉದ್ದುದ್ದ ಕಟ್ ಮಾಡಿಕೊಂಡು ಆ ಟೊಮೊಟೊನೂ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನಾನಿಲ್ಲಿ ಇದು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದನ್ನು ನಮಗೆ ತುಂಬ ಬೇಯಿಸಬೇಕು ಅನ್ನೋದಿಲ್ಲ, ಮೀಡಿಯಮ್ ಸೈಜಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಹಾಗೆ ನಾನು ಏನು ತರಕಾರಿ ತೊಗೊಂಡಿದ್ನಲ್ಲ ಅದನ್ನೆಲ್ಲನೂ ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೀನ್ಸು, ಗೆಡ್ಡೆಕೋಸು, ಬಟಾಣಿ ಈ ಥರ ಎಲ್ಲ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಕ್ಯಾರೆಟು ಎಲ್ಲ ಕೂಡ ಆ್ಯಡ್ ಮಾಡ್ಕೊಬೋದು. ಇದನ್ನೆಲ್ಲನೂ ಕೂಡ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಎಣ್ಣೆಲೇ ಹಂಗೆ ಫ್ರೈ ಮಾಡ್ತೀನಿ ಸ್ವಲ್ಪ. ಆಮೇಲೆ ಫ್ರೈ ಮಾಡಿದ್ದಾದಮೇಲೆ ನೀವು ನೋಡ್ತಾ ಇರ್ಬೋದು, ಇಷ್ಟು ಮಾಡಿಕೊಂಡ್ರೆ ಸಾಕು ಫ್ರೈ. ತುಂಬ ಫ್ರೈ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬಾ ಕೂಡ ಬಿಟ್ಟರೆ ಅದು ಬಟಾಣಿ ಎಲ್ಲ ಸ್ವಲ್ಪ ಸಣ್ಣಾಗೋಗುತ್ತೆ. ಆಮೇಲೆ ನೆಕ್ಸ್ಟು ನಾನಿಲ್ಲಿ ಏನು ಅವೆಲ್ಲ ರುಬ್ಬಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅದು ರುಬ್ಬಿರೋದೆಲ್ಲ ಹಸಿದು ಹಾಕಿದ್ನಲ್ಲ ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ, ಆ ಹಸಿ ವಾಸನೆ ಹೋಗ್ಬೇಕಂತ ಹೇಳಿ ಅದನ್ನು ಸ್ವಲ್ಪ ಹೊತ್ತು ಹುರ್ಕೊತೀನಿ. ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಹುರ್ಕೊಳ್ಳಿ ಅದನ್ನು ಎಲ್ಲ. ಆಮೇಲೆ ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಒಂದು 2 ಮಿನಿಟ್ಸ್ ಆದಮೇಲೆ ನಾನು ಇದಕ್ಕೆ ಧನಿಯಾ ಪುಡಿ ಮನೆಯಲ್ಲೇ ತಯಾರಿಸಿರೋದನ್ನು ಹಾಕಿದ್ದೀನಿ. ರೆಸಿಪಿ ಬೇಕಂತ ಅಂದರೆ ಕಮೆಂಟ್ ಮಾಡಿ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅಕ್ಕಿನ ನಾನು ಆವಾಗಲೇ ನೆನೆ ಹಾಕಿದ್ದೆ, 1 ಗ್ಲಾಸಷ್ಟು ಅಕ್ಕಿನ. ಅದನ್ನು ಚೆನ್ನಾಗಿ ತೊಳೆದು ಮಾಡಿಕೊಳ್ಳಿ. ಹಾಗೆ 1 ಗ್ಲಾಸಷ್ಟು ಅಕ್ಕಿಗೆ ನಾನು 2 ಲೋಟ ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಆದಮೇಲೆ ಅಕ್ಕಿ ಹಾಕ್ಕೊಳ್ಳಿ.
ಅಕ್ಕಿನ ಆದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ವಿಷಿಲ್ ಹೊಡೆಸಿದ್ದೀನಿ. ಈಗ ನಾನು ಇದಕ್ಕೆ ರಾಯ್ತ ರೆಡಿ ಮಾಡ್ತಿದ್ದೀನಿ. ಇದಕ್ಕೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ರೌಂಡ್ ರೌಂಡ್ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಮೊಸರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, 1/4 ಲೀಟ್ರ್ ಮೊಸರು, ನಂದಿನಿ ಅವ್ರದ್ದು ಮೊಸರು ಆ್ಯಡ್ ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ಅರ್ಧ ಸೌತೆಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕ್ಕೊಳ್ಳಿ ಸೌತೆಕಾಯಿನ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀವು ಉಪ್ಪು ಬೇಕಾದರೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ನಮಗೆ ರಾಯ್ತ ರೆಡಿಯಾಗಿದೆ ನೋಡಿ. ನೀವು ನೋಡ್ತಾ ಇರ್ಬೋದು, ಇವಾಗ ರೆಡಿಯಾಗಿದೆ, ಸವಿಯಲು ಸಿದ್ಧ.
ಗೈಸ್, ಇವತ್ತಿನ vlog ಇಷ್ಟ ಆಗಿತ್ತು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.